ಲೋ, ನೆನ್ನೆ ಒಂದ್ ಕಾರ್ಟೂನ್ ನೋಡ್ತಾ ಇದ್ದೆ. ಅದ್ರಲ್ಲಿ ಒಬ್ಬಾತ ಕಾಡು ಹುಡುಗ ಇದ್ದ. ಆತಂಗೆ ಎಲ್ಲಾ ಪ್ರಾಣಿಗಳು ಫ್ರೆಂಡ್ಸ್ ಗೊತ್ತಾ?
ವಾವ್, ಪ್ರಾಣಿಗಳ ಲೋಕ ಅಂದ್ರೆ ತುಂಬಾನೇ ವಿಚಿತ್ರ, ಹಾಗೆ ತುಂಬಾ ಇಂಟ್ರೆಸ್ಟಿಂಗ್ ಕೂಡ ಹೌದು.
ಹಂಗ ಏನೆಲ್ಲ ಕುತೂಹಲ ಇದೆಯೋ ನಂಗೂ ಹೇಳೋ.
ನೀನು ಒಂದು ಪ್ರಾಣಿ ಅಥವಾ ಪಕ್ಷಿ ಹೆಸರು ಹೇಳು, ನಾನು ಹೇಳ್ತೀನಿ.
ಹ್ಮ್, ನನ್ ಫೇವ್ರೆಟ್ ಪಕ್ಷಿ ಪೆಂಗ್ವಿನ್ ಬಗ್ಗೆ ಹೇಳು.
ಜೆಂಟು ಪೆಂಗ್ವಿನ್ ಅಂತ ಒಂದು ವಿಧ ಇದೆ. ಆ ವಿಧದ ಪೆಂಗ್ವಿನ್ ತನ್ನ ಸಂಗಾತಿಗೆ ನುಣುಪಾದ ಕಲ್ಲನ್ನ ಕೊಟ್ಟು ಲವ್ ಪ್ರಪೋಸ್ ಮಾಡುತ್ತೆ.
ವಾವ್, ಅಮೇಝಿಂಗ್ ಕಣೋ.
ನಿಂಗೆ ಪಾಂಡ ಗೊತ್ತಲ್ವಾ?
ಗೊತ್ತು.
ಅದು ಹೇಗೆ ಅಂದ್ರೆ, ನಿದ್ದೆ ಬಂದಾಗ ಎಲ್ಲಿರುತ್ತೋ ಅಲ್ಲೇ ನಿದ್ದೆ ಮಾಡೋಕ್ ಶುರು ಮಾಡುತ್ತೆ. ಮರದ ಮೇಲಿದ್ರು ಅಲ್ಲೇ ಗೊರಕೆ ಶುರು. ಪಾಂಡವನ್ನ ಕೊಲ್ಲೋದು ಚೀನಾದಲ್ಲಿ ಅಪರಾಧವಂತೆ. ಕೊಂದವನಿಗೆ ಮರಣದಂಡನೆ ವಿಧಿಸಲಾಗುತ್ತಂತೆ ಕಣೇ.
ಅಬ್ಬೋ, ಯಾಮಾರಿ ಕೂಡ ಪಾಂಡ ಹತ್ರ ಹೋಗ್ಬಾರ್ದು.
ಹೌದೌದು. ಹಾಗೆ ಜೇಡ ಗೊತ್ತಲ್ವಾ ನಿಂಗೆ?
ಹ್ಞೂ, ಅದ್ಯಾರಿಗ್ ಗೊತ್ತಿಲ್ಲ, ತುಂಬಾ ಭಯ ನಂಗೆ.
ಹಾ, ನಿಂಗೊತ್ತಾ, ಸಾಕಷ್ಟು ಜನರು ಜೇಡ ಹಾರುತ್ತೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಜೇಡ ಹಾರೋದಿಲ್ಲ ಅನ್ನೋದನ್ನ ನೆನಪಲ್ಲಿಟ್ಕೋ.
Thank god.
<laughs> ನಿಮ್ಮನೇಲಿ ನೊಣಗಳು ಇವೆಯಾ? ನೊಣಗಳು ಬದುಕೋದು ಖಾಲಿ ಹದಿನಾಲ್ಕು ದಿನ ಮಾತ್ರ.
ಓಹೋ, ಹಾಗಾ? ಮತ್ತೆ ಪಾತರಗಿತ್ತಿ ಕೂಡ ಅಷ್ಟೇ ದಿನಗಳಂತೆ ಬದುಕೋದು?
ಹೌದು. ಪಾತರಗಿತ್ತಿ ಬಗ್ಗೆ ಇನ್ನೊಂದು ಅಮೇಜಿಂಗ್ ವಿಷಯ ಗೊತ್ತಾ? ಅವುಗಳು ಹೂವಿನ ಮಕರಂದದ ರುಚಿ ನೋಡೋದು ಅವುಗಳ ಕಾಲುಗಳಲ್ಲಿ.
ಅಬ್ಬಾ, ಹಿಂಗೆಲ್ಲ ಇದೆಯಾ? ಸೂಪರ್ ಕಣೋ. ಹಾಗೆ ಕುದುರೆ ಬಗ್ಗೆ ಏನಾದ್ರೂ ಹೇಳೋ.
ಕುದುರೆ ಅಂದ್ರೆ ವಿಶಾಲಾಕ್ಷಿ.
ಯಾಕೋ ಹಾಗಂತೀಯಾ?
ಭೂಮಿ ಮೇಲೆ ವಾಸ ಮಾಡೋ ಪ್ರಾಣಿಗಳಲ್ಲೇ ಕುದುರೆಯ ಕಣ್ಣು ಅತೀ ದೊಡ್ಡದು ಗೊತ್ತಾ?
ಅದ್ರ ಜೊತೆಗೆ ತುಂಬಾ ವೇಗವಾಗಿ ಓಡೋ ಪ್ರಾಣಿ ಅಂತಾನೂ ಗೊತ್ತು.
ಅಯ್ಯೋ, ಓಟದಲ್ಲಿ ಕುದುರೆಯನ್ನ ಓವರ್ಟೇಕ್ ಮಾಡಬಲ್ಲ ಪಕ್ಷಿ ಇದೆ, ಅದು ಗೊತ್ತಾ?
ಅದ್ಯಾವ್ದು ಅದು?
ಆಸ್ಟ್ರಿಚ್ ಇದೆಯಲ್ಲ, ಅದು ಕುದುರೆಯನ್ನು ಹಿಂದಾಕಿ ಓಡಬಲ್ಲದು. ಹಾಗೆ ಗಂಡು ಆಸ್ಟ್ರಿಚ್ ಸಿಂಹದ ಹಾಗೆ ಗರ್ಜನೆ ಮಾಡಬಲ್ಲದು, ಗೊತ್ತೇನೆ?
ಅಬ್ಬೋ, ಈ ಆಸ್ಟ್ರಿಚ್ ಹಿಂಗೆಲ್ಲ ಇದೆಯಾ? ಸೂಪರ್.
ಹಾಗೆ ನಿನ್ಹಾಗಿರೋ ಚಿಂಪಾಂಜಿಗಳು ಕೋಲುಗಳನ್ನ ಬಳಸ್ಕೊಂಡು ಹಣ್ಣುಗಳನ್ನ ಬೀಳಿಸ್ಕೊಂಡು ತಿನ್ನೋ ಚಾಕಚಕ್ಯತೆಯನ್ನ ಹೊಂದಿದ್ದಾವೆ.
ನಂಗ ಆ ಕೋಲ್ ಸಿಕ್ಕರೆ ನಿಂಗೆ ಬಾರಿಸ್ತೀನಿ. ಅದ್ಬಿಡು, ಹಾಗೆ ಆನೆ ಬಗ್ಗೆ ಏನಾದ್ರೂ ಹೇಳೋ.
ಸಾಕಷ್ಟಿದೆ. ಆನೆಗಳಿಗೆ ನೀರಿನ ಸೆಲೆ ಇರೋದು ಮೂರು ಮೈಲಿ ದೂರದಲ್ಲೇ ಗೊತ್ತಾಗುತ್ತಂತೆ. ಹಾಗೆ ತನ್ನ ಜೀವನದಲ್ಲೇ ನೆಲ ಬಿಟ್ಟು ಜಿಗಿಯೋಕೆ ಆಗದೆ ಇರೋ ಏಕೈಕ ಪ್ರಾಣಿ ಕೂಡ ಅದೇ.
Is it amazing?
ಹೂನಮ್ಮ. ಹಾಗೆ ಚೇಳುಗಳನ್ನಂತೂ ನೋಡಿರ್ತೀಯ, ಅವು ಅಲುಗಾಡದೆ ಸಾಕಷ್ಟು ದಿನಗಳ ಕಾಲ ಇರಬಲ್ಲವಂತೆ. ಊಟ ಗೀಟ ಇಲ್ಲದೆ ತಿಂಗಳುಗಟ್ಲೆ ಇದ್ರೂ ಏನೂ ಆಗೋದಿಲ್ವಂತೆ.
ಯಪ್ಪಾ, ಹೌದು, ನಮ್ ರಾಷ್ಟ್ರೀಯ ಪ್ರಾಣಿ ಬಗ್ಗೆ ಏನಿಲ್ವಾ?
ನಮ್ಮ ಬೆರಳಚ್ಚುಗಳು ಒಬ್ಬರ ಹಾಗೆ ಇನ್ನೊಬ್ರದ್ದು ಇರಲ್ವಲ್ಲ, ಅದೇ ಥರ ಹುಲಿಯ ಮೈಮೇಲಿನ ಪಟ್ಟೆಗಳು ಸಹ ಒಂದರಂತೆ ಇನ್ನೊಂದರದ್ದು ಇರೋದಿಲ್ವಂತೆ. ಹಾಗೆ ಜೀಬ್ರಾಗಳ ಪಟ್ಟೆಗಳು ಒಂದಕ್ಕಿಂತ ಒಂದು ವಿಭಿನ್ನ ಅಂದ್ರೆ ಕಷ್ಟ ಆದ್ರೂ ನಂಬಲೇಬೇಕು ನೋಡು.
ಅಂತೂ ಪ್ರಾಣಿ ಲೋಕ ಅಂದ್ರೆ ಅಚ್ಚರಿಯ ಆಗರ ಅನ್ನು. ಸರಿ, ನಾನು ನಮ್ಮನೆ ನಾಯಿಗೆ ಬಿಸ್ಕತ್ ಹಾಕ್ಬೇಕು ಕಾಣೋ. ಬಾಯ್.
ನಾಯಿಗೆ ಹಾಕು ಬಿಸ್ಕೆಟು, ನೀನ್ ತಿನ್ಕೊಂಬೇಡ.
ಹೋಗೋಲೋ.